ಮಲೆನಾಡು ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಹುದ್ದೆಗೆ ಆರ್.ಟಿ. ದೇವೇಗೌಡರು ಅವಿರೋಧ ಆಯ್ಕೆ. ಹಾಸನದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಾದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಹಾಗೂ ಎವಿಕೆ ಕಾಲೇಜುಗಳ ಆಡಳಿತ ಮಂಡಳಿಗೆ ಅಧ್ಯಕ್ಷರ ಆಯ್ಕೆ ಸಂಬಂಧವಾಗಿ ಸಾಕಷ್ಟು ಕುತೂಹಲದ ಬೆಳವಣಿಗೆಗಳು ನಡೆದಿದ್ವು. ಇಂದು 11-1-2025ರ ಶನಿವಾರ ಅಧ್ಯಕ್ಷರ ಆಯ್ಕೆಗಾಗಿ ಚುನಾವಣೆ ಪ್ರಕ್ರಿಯೆ ನಡೆಯಬೇಕಿತ್ತು. 24 ಜನ ನಿರ್ದೇಶಕರನ್ನು ಹೊಂದಿರುವ ಆಡಳಿತ ಮಂಡಳಿಯಲ್ಲಿ ಮುದ್ದೇಗೌಡರ ಬಣದಲ್ಲಿ ಬೆಂಬಲಿಗ ನಿರ್ದೇಶಕರ ಸಂಖ್ಯೆ 16 ಆಗಿ ಅಶೋಕ್ ಹಾರ್ನಳ್ಳಿ ಅವರ ಬಣಕ್ಕೆ 8 ಜನ ಇದ್ದರು. ಹಾಗಾಗಿ ಹಾರ್ನಳ್ಳಿ ಬಣವೇ ಮುಂದಾಗಿ ಮಾತುಕತೆ ನಡೆಸಿ ಒಟ್ಟಾಗಿ ಮುನ್ನಡೆಯೋಣ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಆರ್.ಟಿ. ದ್ಯಾವೇಗೌಡರ ಹೆಸರನ್ನು ಹಾರ್ನಳ್ಳಿ ಅಶೋಕ್ ಅವರ ಬಣದ ಡಾಕ್ಟರ್ ಅರವಿಂದ್ ಅವರೇ ಸೂಚಿಸುವ ಮೂಲಕ ಅಧ್ಯಕ್ಷರಾಗಿ ಆರ್.ಟಿ. ದೇವೇಗೌಡರು, ಕಾರ್ಯದರ್ಶಿಯಾಗಿ ಚೌಡಳ್ಳಿ ಜಗದೀಶ್, ಖಜಾಂಚಿಯಾಗಿ ಎಚ್.ಡಿ. ಪಾರ್ಶ್ವನಾಥ್ ಅವರು ಆಯ್ಕೆಯಾಗಿದ್ದಾರೆ. Vishwa Patha Tv ಜೊತೆ ಮಾತನಾಡಿದ ಜಿ.ಎಲ್. ಮುದ್ದೇಗೌಡರು, ಇಂಥದ್ದೊಂದು ಸಂದರ್ಭಕ್ಕಾಗಿ ಬಹಳ ವರ್ಷಗಳ ನಿರೀಕ್ಷೆಯಲ್ಲಿದ್ವು. ಈಗ ಆ ಚರಿತ್ರಾರ್ಹ ಸಂದರ್ಭ ಒದಗಿ ಬಂದಿದೆ. ನಾವು ಕೂಡ ಮುಂದೆ ಉತ್ತಮ ಆಡಳಿತ ನೀಡುವ ಮೂಲಕ ನ್ಯಾಯ ಒದಗಿಸಬೇಕಾಗಿದೆ. ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಯುವ ಈ ಸಂಸ್ಥೆಯ ಕುರಿತು ಜನ ಗಮನ ಇಟ್ಟಿರುತ್ತಾರೆ. ಮುಂದಿನ ಆಡಳಿತ ಮಂಡಳಿ ತುಂಬ ಎಚ್ಚರಿಕೆಯಿಂದ ನಡೆಸಿಕೊಂಡು ಹೋಗಬೇಕು ಎಂದು ಅಭಿಪ್ರಾಯಪಟ್ಟರು. 1970ರಿಂದ ಸುಮಾರು 50 ವರ್ಷಗಳ ಕಾಲ ಹಾರ್ನಳ್ಳಿ ರಾಮಸ್ವಾಮಿ ಅವರ ಪುತ್ರ ಅಶೋಕ ಹಾರ್ನಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಈ ಸಂಸ್ಥೆ ನಡೆದಿದ್ದು, ಇದೇ ಮೊದಲ ಬಾರಿಗೆ ದೊಡ್ಡ ಬದಲಾವಣೆಯಾಗಿದೆ. ಎರಡು ಬಣಗಳ ಸೌಹಾರ್ದಯುತ ನಡೆಯ ಕುರಿತು ಜಿಲ್ಲೆಯ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಬಹುಶಃ ಬಯಸದೆ ಬಂದು ಭಾಗ್ಯ ಅಂತ ಒಂದು ಸಂದರ್ಭ ನನಗೆ ಒದಗಿ ಬಂದಿದೆ. ಇದಕ್ಕೆ ಕಾರಣ ಇಷ್ಟೇ, ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಳ್ಳಿಯವರು ನನ್ನನ್ನು ಗೌರವ ಕಾರ್ಯದರ್ಶಿಯಾಗಿ ಸುಮಾರು 12 ವರ್ಷ ಅವರ ನೇತೃತ್ವದಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಟ್ರು. ನನಗೂ ಸಹ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ನನಗೆ ಈ ಸಂಸ್ಥೆಯ ಎಲ್ಲ ರೀತಿಯ ಒಂದು ಕುಂದುಕೊರತೆಗಳನ್ನು, ಅನುಭವಗಳನ್ನು ನನಗೆ ತಿಳ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮೊಟ್ಟ ಮೊದಲ ಬಾರಿಗೆ ನಾನು ಅಶೋಕ್ ಹಾರ್ನಳ್ಳಿಯವರಿಗೆ ನನ್ನ ಪ್ರಣಾಮವನ್ನು ತಿಳಿಸ್ತಾ, ಇವತ್ತು ಈ ಒಂದು ಪ್ರತಿಷ್ಠಿತ ಸಂಸ್ಥೆಯ ಅಧ್ಯಕ್ಷ ಸ್ಥಾನಕ್ಕೆ ನಾನು ಚುನಾಯಿತನಾಗಿದ್ದೇನೆ. ನನ್ನ ಮೇಲೆ ಹೆಚ್ಚಿನ ಒಂದು ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಸಾರ್ವಜನಿಕರು ಮೆಚ್ಚುಗೆ ಆಗತಕ್ಕಂಥ ಕೆಲಸಗಳನ್ನು ನಾನು ಎಲ್ಲ ನನ್ನ ತಂಡದೊಂದಿಗೆ ಸೇರಿ ನಾನು ನಿರ್ವಹಿಸಬೇಕು ಅಂತ ನಾನು ನನ್ನ ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ್ದೇನೆ. ನನಗೆ ಯಾವ ರೀತಿಯ ಆಸೆ ಆಕಾಂಕ್ಷೆಗಳಿಲ್ಲ. ಯಾಕೆಂದರೆ ನಮಗೂ ಸಹ ವಯಸ್ಸಾಗಿದೆ, ನಾವು ತೃಪ್ತಿಯಾಗಿದ್ದೇವೆ.